ಇದ್ದೇವೆ. ತುರ್ತು ಸಭೆಯನ್ನು ಅವರು ಕರೀತೇನೆ ಅಂತ ಜಿಲ್ಲಾಧಿಕಾರಿಗಳು ಕೂಡ ಮಾತು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ದಯಮಾಡಿ ಇಲಾಖೆಯವರು ಸ್ಪಂದಿಸಬೇಕು ಜನರ ಮತ್ತೆ. ಜನರು ಆ ವ್ಯವಸ್ಥೆಯ ವಿರುದ್ಧ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ದಂಗೆ ಏಳುವಂತ ಪರಿಸ್ಥಿತಿಗೆ ಇಲಾಖೆಗಳೇ ಮತ್ತೆ ಕಾರಣಕರ್ತರಾಗ್ತಾರೆ ಈ ರೀತಿ ಮಾಡಿದರೆ. ದಯಮಾಡಿ ಜನರು ವ್ಯವಸ್ಥೆಯ ವಿರುದ್ಧ, ಸರ್ಕಾರ ವಿರುದ್ಧ ಒಂದು ತಿರುಗಿ ಬೀಳದ ರೀತಿಯಲ್ಲಿ ವ್ಯವಸ್ಥೆಗಳು ಅದನ್ನು ಜೋಪಾನವಾಗಿ ಮೇಂಟೈನ್ ಮಾಡಬೇಕು ಅನ್ನುವಂಥದ್ದು ನಮ್ದು ಆಶೆ ಇರುವಂಥದ್ದು. ನಾವು ಯಾವತ್ತೂ ಕೂಡ ಈ ರೀತಿಯ ಹಿಂಸಾತ್ಮಕ ಚಟುವಟಿಕೆಗಳನ್ನು ಮಾಡುವಂಥ ಸಂಘಟನೆಗಳನ್ನು ವಿರೋಧ ಮಾಡುವವರೇ, ಅದಕ್ಕೆ ಯಾರೂ ಕೂಡ ಬೆಂಬಲ ಕೊಡಬಾರದು ಅನ್ನುವಂಥದ್ದು ನಾವು ಘಂಟಾಘೋಷವಾಗಿ ಹೇಳ್ತೇವೆ. ನಾವು ಕೂಡ ರಾಷ್ಟ್ರೀಯತೆಯನ್ನ, ದೇಶದ ಬಗ್ಗೆ ಗೌರವ ಇರುವವರು, ಪ್ರಜಾಪ್ರಭುತ್ವವನ್ನು ಒಪ್ಪಿದವರು, ಸಂವಿಧಾನಿಕವಾಗಿ ಹೋರಾಟವನ್ನು ಮಾಡುವಲ್ಲಿ ನಮ್ಮ ಸಹಕಾರ ಇರುವಂಥದ್ದು. ಆ ನಿಟ್ಟಿನಲ್ಲಿ ನಮ್ಮದು ಹೋರಾಟ. ಯಾರು ಕೂಡ ಹೋರಾಟ ಮಾಡಲಿಕ್ಕೆ ಮನಸ್ಸುಂಟು ಅವರು ನಮ್ಮ ಸಂಘಟನೆಯಲ್ಲಿ ಬಂದು ಹೋರಾಟ ಮಾಡಲಿ, ಸಂವಿಧಾನದತ್ತವಾಗಿ ಪ್ರಜಾಪ್ರಭುತ್ವ ನೆಲೆಯಲ್ಲಿ ಹೋರಾಟ ಮಾಡಲಿ, ನಾವು ಅವರನ್ನು ಕರ್ಕೊಂಡು ಬರ್ತೇವೆ. ಈ ರೀತಿ ಹೋರಾಟಗಳಿಗೆ ಯಾರು ಬೆಂಬಲ ಕೊಡಬಾರದು, ಕೊಡುವುದಿಲ್ಲ. ಹಾಗಂತೇಳಿ ಅಮಾಯಕರನ್ನು ದಯಮಾಡಿ ಬಲಿಪಶು ಮಾಡಬೇಡಿ, ಅವರ ನೆಮ್ಮದಿಯನ್ನು ಹಾಳು ಮಾಡಬೇಡಿ, ಅವರು ಒಳ್ಳೆ ರೀತಿಯಲ್ಲಿ ಬದುಕು ಕಟ್ಟಿಕೊಳ್ಳಿ. ನಾನೊಂದು ಉದಾಹರಣೆ ಹೇಳ್ತೇನೆ. 2013ರಲ್ಲಿ ಈದು ಬೊಲ್ಲೊಟ್ಟಲ್ಲಿ ರಾಮಪ್ಪ ಪೂಜಾರಿ ಅವರ ಮನೆಯಲ್ಲಿ ಎನ್ಕೌಂಟರ್ ಆಯಿತು. ಅವರ ಮನೆ ಇಲ್ಲಿ ಫುಲ್ಲು ಡ್ಯಾಮೇಜ್ ಆಗಿದೆ. ಆವಾಗ ರಾಜ್ಯ ಸರ್ಕಾರದ ಪ್ರಿನ್ಸಿಪಾಲ್ ಸೆಕ್ರೆಟರಿ ಚಿರಂಜೀವಿ ಸಿಂಗಿಯಿಂದ ಹಿಡಿದು ಎಲ್ಲ ಅಧಿಕಾರಿಗಳು, ಎಲ್ಲ ಜನಪ್ರತಿನಿಧಿಗಳು, ಮಾಜಿ ಮುಖ್ಯಮಂತ್ರಿಗಳು ಆ ಮನೆಗೆ ಬಂದು ಬೆನ್ನು ತಟ್ಟಿ ಹೋದರು. ಮನೆ ಕಟ್ಟಿಕೊಡ್ತೇವೆ, ವ್ಯವಸ್ಥೆ ಮಾಡಿ. ಈ ತನಕ ಅವರಿಗೆ ಮನೆ ಕಟ್ಟಿಕೊಟ್ಟಿಲ್ಲ. ಅವರು ಸಾಲ ಮಾಡಿ ಈಗ ಬಡ್ಡಿ ಕಟ್ತಾ ಇದ್ದಾರೆ. ಪರಿಸ್ಥಿತಿ ಹಾಗೆ ಉಂಟು. ಅಲ್ಲಿ ಅಭಿವೃದ್ಧಿ ಚಟುವಟಿಕೆ ಕೂಡ ಆಗ್ತಾ ಇಲ್ಲ. ಒಂದು ಕಡೆಯಿಂದ ಅರಣ್ಯ ಇಲಾಖೆಯವರು ಅಲ್ಲಿ ವೈಲ್ಡ್ ಲೈಫ್ ಅಲ್ಲಿ ಪರ್ಮಿಷನ್ ಕೊಡಬೇಕು, ಪರ್ಮಿಷನ್ ಇದ್ರೆ ಮಾತ್ರ ಅಲ್ಲಿ ರಸ್ತೆ, ವಿದ್ಯುತ್, ಮೂಲಭೂತ ಸೌಕರ್ಯಗಳನ್ನು ಕೊಡ್ಲಿಕ್ಕೆ ಆಗ್ತದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಅದು ಕೂಡ ವೈಲ್ಡ್ ಲೈಫ್ ಬೋರ್ಡಿಂದ, ಈಗ ಅದು ಕೇಂದ್ರ ಸರ್ಕಾರದಿಂದ ಬರಬೇಕು ಅಂತ ಹೇಳ್ತಾರೆ. ಒಂದು ಕಡೆಯಿಂದ ಕಸ್ತೂರಿ ರಂಗನ ವರದಿ ಜಾರಿ, ಅದರ ಬಗ್ಗೆ ಜನರು ಭಯಭೀತರಾಗಿದ್ದಾರೆ. ಈ ಎಲ್ಲ ವಿಷಯಗಳಿಗೆ ಸರ್ಕಾರ ಸ್ಪಷ್ಟನೆ ಕೊಡಬೇಕು. ಸರ್ಕಾರ ಜನರ ಜೊತೆ ನಾವು ಇದ್ದೇವೆ ಅಂತ ಗಟ್ಟಿ ಹೇಳಬೇಕು. ಜನರ ಜೊತೆ, ನಿಮ್ಮ ಜೊತೆಗೆ ನಾವಿದ್ದೇವೆ, ನೀವು ಯಾವುದೇ ರೀತಿಯ ತಪ್ಪು ದಾರಿ ಹಿಡಿಯುವುದನ್ನು ಬಿಟ್ಬಿಡಿ, ನಾವಿದ್ದೇವೆ ಅಂತ ಅದು ಧೈರ್ಯವಾಗಿ ಮಾನಸಿಕತೆಯನ್ನು ಅವ್ರು ಗಟ್ಟಿ ಮಾಡಬೇಕು. ಬಿಟ್ರೆ ಅವರು ಮಾನಸಿಕವಾಗಿ ಕುಗ್ಗುವಂತ ರೀತಿಯಲ್ಲಿ ಅವರು ವ್ಯವಸ್ಥೆ ಮಾಡಬಾರ್ದು. ಅವರು.
ಬೆಳಿಗ್ಗೆ ಎದ್ದು ನಿಂತಿದ್ದೆ ಅಷ್ಟೇ ಯಾರ ಅಷ್ಟೊತ್ತಿಗೆ ಪೊಲೀಸರು ಬಂದು ಇಲ್ಲೇ ಮನೇಲೇ ರೈಡ್ ಆಗಿ ಕರ್ಕೊಂಡು ಹೋಗಿದ್ರು.
ಹಾಂ, ಎಂತ ಹೇಳಿದರು?
ಊಟ ಗೀಟ ಏನು ಮಾಡಲಿಲ್ಲ, ಎಂತ ಹೇಳಲಿಲ್ಲ. ಬಂದು ಅವ್ರು ರೈಡ್ ಆದಮೇಲೆ ಗೊತ್ತು ನಮಗೆ.
ಹಾಂ.
ಹಂಗೆ ಕರ್ಕೊಂಡು ಹೋದರು.
ಹ್ಞೂ. ಮೊನ್ನೆ ಹೇಗಾಯಿತು? ಮೊನ್ನೆ ನೀವೆಂತ ಹುಷಾರಿಲ್ಲ ಅಂತ ಈಚೆ ಬಂದಿದ್ರಾ?
ಮೊನ್ನೆ ನನ್ನ ಮಗಗೆ ಕೈ ಮರದಿಂದ ಬಿದ್ದು ಪೆಟ್ಟಾಗಿ ತುಂಡಾಗಿತ್ತಾ, ಹಾಗೆ ಇಲ್ಲಿಗೆ ಬಂದಿದ್ದ ನೋಡ್ಕೊಳ್ಬೇಕು.
ಹಾಂ ಹಾಂ
ಇಲ್ಲಿ ನನ್ನ ಮಗಳು ಒಬ್ಬಳೇ ಇದ್ದಿದ್ದ,
ಹಾಂ.
ಅವಳಿಗೂ ದನಗಳು ಅದಾವೆ, ಅವನ್ನೆಲ್ಲ ನೋಡ್ಕೊಂಡು ಅವಳಿಗೆ ಒಬ್ಳಿಗೆ ನೋಡ್ಕೊಂಡು ಕಷ್ಟ ಆಗ್ತದಂತ ನಾವು ಇಲ್ಲಿ ಬಂದಿದ್ದು.
ಹ್ಞೂ. ಯಾರೆಲ್ಲ?
ನಾನು ನನ್ನ ಗಂಡ ಇಬ್ಬರು ಬಂದಿದ್ದು.
ಹಾಂ, ಅಲ್ಲಿ ಯಾರಿದ್ದರು?
ಅಲ್ಲಿ ಮನೇಲಿ ಯಾರೂ ಇರಲ್ಲ, ಮನೆ ಬಿಟ್ಟೆ ಬಂದಿದ್ದು ನಾವು.
ಹಾಂ, ಮತ್ತು ಇವರು ಪಕ್ಕದ ಮನೆಯವರು ನಿಮ್ಮ ಸಂಬಂಧಿಕರು?
ಅವ್ರ ಮನೆಯವರು ಅಲ್ಲಿ ಕೆಲಸಕ್ಕೆಲ್ಲ ಬಂದು ಹೋಗ್ತಾ ಇದ್ರು.
ಹಾಂ, ನಿಮ್ಗೆ ಇದೆಷ್ಟೊತ್ತಿಗೆ ಗೊತ್ತಾಯಿತು ಹೀಗಾಗಿದೆ ಅಂತ?
ಹೀಗೆ ಆಗಿದೆ ಅಂತ ಮತ್ತೆ ನಾವು ಮನೆಗೆ ಹೋಗ್ಬೇಕಂತ ಹೇಳಿ ಅಷ್ಟೊತ್ತಿಗೆ ಅವರು ಇವ್ರ ತಮ್ಮ ಅಲ್ಲಿ ಮೇಲೆ ತಿಂಗಳು ಮಕ್ಕಿ ಅಂತಿದ್ದಾರಲ್ಲ, ಅವರೆಲ್ಲ ಹೇಳಿದ್ರು ಅಲ್ಲಿ ಹೋಗಬೇಡಿ, ಅಲ್ಲಿ ಹೀಗೆಲ್ಲ ಆಗಿದೆ ಅಂತೆ ಅಂತ.
ಹಾಂ ಹಾಂ.
ಮತ್ತು ಅದ ನಂತರ ನಾವು ಹೋಗಲಿಲ್ಲ ಅಲ್ಲಿಗೆ.
ಅಲ್ಲಿ ನಾರಾಯಣಗೌಡರೆಲ್ಲ ಇದ್ರ, ಅವರು ಬಂದಿದ್ರು ಈಚೆ?
ನಾರಾಯಣಗೌಡರು ಈಚೆ ಬಂದಿದ್ರಂತೆ, ಸುಧಾಕರನ್ನು ಬಂದಿದ್ದ.
ಸುಧಾಕರ್. ಇದೆಲ್ಲ ಯಾವಾಗ?
ಅದು ಅದು ಸೋಮವಾರ ಆಗಿದ್ದ.
ಸೋಮವಾರ? ಟೈಮು?
ಸೋಮವಾರ ಆಗಿದೆ, ಹೌದು.
ಹೌದು, ಟೈಮ್ ಎಷ್ಟೊತ್ತಿಗೆ ಅಂತ ಗೊತ್ತಿಲ್ಲ.
ಹಾಂ,
ನಾವು ಹೋದೆ ಒಂದು 8 ಗಂಟೆ ಆಗ್ಬೋದು ಅಷ್ಟೊತ್ತಾಗಿತ್ತು ನಾವು ಹೋಗೋತ್ತಿಗೆ.
ಸಂಜೆಯಾ? ಹಾಂ
ಆವಾಗ ಹಾಗೆಲ್ಲ ಹೇಳಿದ್ರ, ಆಮೇಲೆ ನಾವು ಹೋಗಲಿಲ್ಲ.
ಹಾಂ ಹಾಂ.
ಈಗ ಪೊಲೀಸರು ಹೇಳಿದರೆ ನೀವು ರಿಟರ್ನ್ ಯಾವಾಗ ಹೋಗುತ್ತೆ?
ಎಲ್ಲ ಬಾಗಿಲೆಲ್ಲ ಓಪನ್ ಇದೆ, ಅಲ್ಲೆಲ್ಲ ಮಾಡಿದ ಹಾಗೆ ಇದೆ.
ಪೊಲೀಸರು ಹೇಳಿದ್ರು ಹೋಗ್ತೀವಿ ನಾವು ಇನ್ನು. ಹೌದೇನಾ, ನಾವು ಹೋಗಿಲ್ಲ, ನಮಗೆ ಗೊತ್ತಿಲ್ಲ.
ಹ್ಞೂ
ಭಯ ಆಗ್ತದೆ ಇನ್ನು ಹೋಗ್ಲಿಕ್ಕೆ ಅಲ್ಲಿ?
ಇವ್ರು ಹೇಳಿದ್ರು ಭಯ ಆಗಲ್ಲ, ಇವ್ರೆಂತ ಇವ್ರು ಹೇಳಬೇಕಲ್ಲ ಹೋಗಲಿಕ್ಕೆ.
ಹಾಂ ಹಾಂ, ಹೋಗಿದ್ರೆ ಹೋಗ್ತೀರಿ.
ಹಾಂ, ಅವ್ರು ಹೇಳಿದ್ರು ಭಯ ಭಯ ಆಗಲ್ಲ.
ನಿಮ್ಮ ಮನೆಗೆ ಏನಾದ್ರು ಮತ್ತೆ ವಿಕ್ರಮ್ ಬಂದಿದ್ನಾ ಏನಾದರೂ?
ದಿನಸಿ ಕೇಳಲಿಕ್ಕೆ
ಇಲ್ಲ ಇಲ್ಲ, ಬರಲಿಲ್ಲ.
ಯಾವತ್ತೇನು ಬಂದಿಲ್ಲ. ಹಾಂ. ಮುಂಚೆ ಕಳೆದ ಈ ಹಿಂದೆ ಬಂದಾಗೆಲ್ಲ ಬಂದು ಹೇಳಿ ಮಾತಾಡಿ ಹೋದ್ದು ಏನಿಲ್ಲ.
ಇಲ್ಲ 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 ಇಲ್ಲ, ಏನಿಲ್ಲ.
ಹ್ಞೂ.
ಇವತ್ತು ಬೆಳಿಗ್ಗೆ ನಾವು ಎದ್ದು ಕೂತಿದ್ದು ಅಷ್ಟೇ. ಅಷ್ಟೊತ್ತಿಗೆ ಪೊಲೀಸವರು ಬಂದರು. ಬಂದು ನಮ್ಮ ಅಪ್ಪನ ಕರ್ಕೊಂಡೋದ್ರು.
ಹ್ಮ್
ಎಂತಕ್ಕೆ ಅಂತ ಗೊತ್ತಿಲ್ಲ, ನಮ್ಮ ಅಪ್ಪ ಏನು ತಪ್ಪು ಮಾಡಿಲ್ಲ, ಹಾಗಾಗಿ ಕರ್ಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ನಮ್ಮ ಅಪ್ಪನ ಆದಷ್ಟು ಬೇಗ ಬಿಡಬೇಕಂತ ನಾವು ಕೇಳ್ಕೊಳ್ತೇವೆ. ನಮಗೆ ಭಯ ಆಗ್ತದೆ ಎಂತ ಮಾಡ್ತಾರೆ ಅಂತ.
ಹ್ಮ್. ಅವತ್ತೇನಾಯ್ತು? ಅವಾಗ ನೀವೆಲ್ಲ ಎಲ್ಲಿದ್ರಿ, ಎಂತದೆ?
ನಾವು ಇಲ್ಲೇ ಇದ್ದೇವೆ, ನಮ್ಮ ಮನೆಯಲ್ಲೇ ಇದ್ದೇವೆ.
ಹ್ಮ್.
ಹೌದು.
ಆಮೇಲೆ ಹೀಗೆ ಆಗಿದೆ ಅಂತ ಆಗಿ ನೀವು ಹೋಗ್ಲಿಲ್ವ ಅಲ್ಲಿ?
ಇಲ್ಲ, ಹೋಗಲಿಲ್ಲ, ನಮಗೆ ಭಯ ಆಗ್ತದೆ, ಹೋಗಲಿಲ್ಲ.
ಹಾಂ ಹಾಂ.
ಹೌದು.
ಹ್ಮ್.
ನಿಮ್ಮ ಅಪ್ಪ ಅಮ್ಮ ಎಲ್ಲ ಇಲ್ಲಿ ಬಂದು ಎಷ್ಟು ದಿನ ಆಯಿತು?
ಇವತ್ತಿಗೆ 10 ದಿವಸ ಆಯಿತು ಅವ್ರು ಬಂದು.
ಹಾಂ ಹಾಂ
ನಾನು ನನ್ನ ತಮ್ಮ ಬಿದ್ದು ಪೆಟ್ಟಾಗಿತ್ತು, ಆ ದಿವಸನೇ ಬಂದಿದ್ರು ಅವರು.
ಹಾಂ ಹಾಂ ಹಾಂ
ಮತ್ತೆ ಆ ದಿವಸದಿಂದ ಹೋಗಲಿಲ್ಲ, ಇಲ್ಲೇ ಇದ್ರು ಅವರು.
ಹಾಂ. ಯಾವ ವಾರ ಬಂದರು?
ಬುಧವಾರ ದಿವಸ ಬಂದಿದ್ರು, ಇವತ್ತಿಗೆ 10 ದಿವಸ ಆಯಿತು.
ಹಾಂ ಹಾಂ ಹಾಂ. ಆಮೇಲೆ ಹೋಗಲಿಲ್ಲ?
ಇಲ್ಲ, ಹೋಗಲಿಲ್ಲ.
ಹಾಂ.
ಯಾವಾಗ ಅಲ್ಲಿ ನೀವು ಹೋಗ್ಲಿಕ್ಕೆ ಅಂತ ಇವರು ಹೇಗೆ ಯಾವಾಗ ಹೋಗ್ಬೋದು ಅಂತ ಹೇಳಿದಾರಂತೆ ಏನು ಪೊಲೀಸರು?
ಕೇಳಿ ಗೊತ್ತಿಲ್ಲ, ಯಾವಾಗ ಹೇಳ್ತಾರೋ ಗೊತ್ತಿಲ್ಲ.
ಹಾಂ.
ಹ್ಞೂ.
ಹ್ಮ್.
ಅಂದರೆ ಇವರು ಹೋಗುವಾಗ ಬೇಡ ಅಂತ ಹೇಳಿದರು ಪೊಲೀಸರು ಹೀಗೆ?
ಹೌದು, ಬೇಡ ಅಂತ ಹೇಳಿದರು, ಹೋಗಬೇಡಿ ಅಲ್ಲಿ, ಬರಬೇಡಿ ಅಂತ ಹೇಳಿದರು.
ಹಾಂ ಹಾಂ ಹಾಂ.
ನಿಮಗೆ ಕಿರುಕುಳ ಕೊಡ್ತಾರೆ ಅಂತ ಭಯ ಇದೆಯಾ? ಅಂದರೆ
ಪೊಲೀಸರು ಏನಾದರೂ ತೊಂದರೆ ಕೊಡ್ತಾರೆ ಅಂತ ಕೇಳಿ ಸ್ವಲ್ಪ.
ಅಲ್ಲ, ಮುಂದೆ ಯಾವ್ದು ಕೊಡಬಾರ್ದು ಅಂತ
ಇಲ್ಲೇನು ಭಯ ಇಲ್ಲ.
ಹಾಂ, ಅದು ಬಿಡಬೇಕು ಅಂತ
ನಿಮ್ಗಲ್ಲ, ಸ್ಟೇಷನಲ್ಲಿ
ಅಲ್ಲಿ ಹೌದು ಭಯ ಆಗ್ತದೆ ಮಾರ್ರೆ, ಬಿಡಬೇಕಂತ ಕೇಳ್ಕೊಳ್ಳೋದು ನಾವು.
ಅಪ್ಪನಿಗೆ. ಹಾಂ, ಏನು ತಪ್ಪು ಇಲ್ಲ ಅಲ್ಲ ಅಪ್ಪಂದು?
ಅಪ್ಪಂದೇನು ತಪ್ಪಿಲ್ಲ, ಅವ್ರು ಇಲ್ಲೇ ಇದ್ದರು, ಅವ್ರಿಗೆ ಅಲ್ಲಿ ಏನಾಗಿದೆ ಏನಂತ ಅವರಿಗೆ ಗೊತ್ತೇ ಇಲ್ಲ.
ಹಾಂ. ಹ್ಞೂ
ಅದಕ್ಕಾಗಿ ಅವ್ರದ್ದೇನು ತಪ್ಪುಂಟು, ಏನೂ ತಪ್ಪಿಲ್ಲ.
ಹ್ಞೂ
ಅದಕ್ಕಾಗಿ ಅವ್ರನ್ನ ಬಿಡಬೇಕಂತ ನಾವು ಕೇಳ್ಕೊಳ್ಳೋದು.
ಹ್ಞೂ. ಕಿರಿಕಿರಿ ಮಾಡಬಾರ್ದಲ್ಲ ಆಗಾಗ.
ಹೌದು, ಕಿರಿಕಿರಿ ಮಾಡಬಾರ್ದು. ಬೆಳಿಗ್ಗೆ ಊಟ ಸಹ ಮಾಡಿಲ್ಲ ಅವರು, ಒಂದು ಲೋಟ ಕಾಫಿ ಸಹ ಕುಡ್ದಿಲ್ಲ ಬೆಳಿಗ್ಗೆ.
ಹಾಂ, ಆಗಾಗ ಕರ್ಕೊಂಡು ಹೋಗ್ಬಾರ್ದು ಅಲ್ವಾ?
ಹೌದು ಹೌದು.
ತುಂಬ ಫೋರ್ಸ್ ಮಾಡಿದ್ರಾ?
ಹೇಳಿ.
ಹೇಗಿತ್ತು ವರ್ತನೆ, ಹೇಗಿತ್ತು ಪೊಲೀಸರದ್ದಂತ?
ಬಂದು ಬೇಗ ಬೇಗ ಎಷ್ಟೊತ್ತು ನೀವು ರೆಡಿ ಮಾಡೋದು, ಬೇಗ ರೆಡಿ ಮಾಡಿ ಬೇಗ ಹೋಗಬೇಕು, ಬೇಗ ಬನ್ನಿ ಅಂತ ಹೇಳಿದರು.
ಅವ್ರನ್ನ ಒಂದು ಬೇಗ ಬಿಟ್ಟಿದ್ರೆ ಒಳ್ಳೇದಿತ್ತು ಸರ್.
ಹ್ಮ್
ಅಂದರೆ ನಮ್ಗೆ ಗೊತ್ತಿಲ್ಲದೆ ಅವ್ರು ಬಂದು ಕರ್ಕೊಂಡು ಹೋಗಿದ್ದಾರೆ. ಅಂದ್ರೆ ಗೊತ್ತಿತ್ತು ಬೆಳಿಗ್ಗೆ, ಏನು ವಿಷಯ ಏನಂತ ಗೊತ್ತಿಲ್ಲ, ಹಂಗೆ ಕರ್ಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್
ಅವ್ರು ಬೇಗ ಬಿಡ್ಬೇಕು ಸರ್, ನಮ್ಗೆ ಅಂದರೆ ಹೆದರಿಕೆ ಆಗಿದೆ, ಎಂತ ಪ್ರಾಬ್ಲಮ್ ಆಗ್ತದೆ ಅಂತ.
ಹ್ಮ್ ಹ್ಮ್.
ಸ್ವಲ್ಪ ಬಿಡಬೇಕಂತ ಬೇಗ.
ಅಲ್ಲಿ ನಿಮ್ಮ ಮನೆಯಲ್ಲಿ ಇದೆಲ್ಲ ಆಯ್ತಲ್ಲ, ನಕ್ಸಲರು ಪೊಲೀಸರು ಅದೆಲ್ಲ ಗೊತ್ತಲ್ಲ ಏನಾಯ್ತು ಅಲ್ಲಿ?
ಹೌದು ಸರ್. ಸರ್ ನಮ್ಗೆ ಅಷ್ಟು ಗೊತ್ತಿಲ್ಲ, ನಾ ಅಂದರೆ ಇಲ್ಲೇ ಇದ್ದೆ.
ಹ್ಮ್
ನ್ಯೂಸ್ ಎಲ್ಲ ನೋಡಿ ಗೊತ್ತು, ಅವರೆಲ್ಲ ಹೇಳಿ ಸ್ವಲ್ಪ ಸ್ವಲ್ಪ.
ಹ್ಮ್.
ಹಾಗೆ.
ಹ್ಮ್. ನೀವು ಇಲ್ಲಿ ಯಾಕೆ ಬಂದದ್ದು ಫ್ಯಾಮಿಲಿ?
ಅಂದ್ರೆ ಇವ್ರು ಅಮ್ಮನವರು ನನ್ನ ನೋಡ್ಕೊಳ್ಲಿಕ್ಕೆ ಅಂತ ಬಂದಿದ್ದು.
ಹಾಂ.
ಅಂದ್ರೆ ಮತ್ತೆ ಹೋಗುವಾಗ ಅದು ಫೈರಿಂಗ್ ಎಲ್ಲ ಆಗಿದೆ ಅಂತ ಹೇಳಿದ್ದಾರೆ, ಮತ್ತೆ ಅವ್ರು ಹೋಗ್ಲಿಕ್ಕೆ ಬಿಡ್ಲಿಲ್ಲ ಅಂತೆ.
ಹ್ಮ್. ಹ್ಮ್.
ಹಂಗಾಗಿ ಮತ್ತೆ ಇಲ್ಲೇ ಸ್ಟೇ ಮಾಡಿದ್ರು.
ಇಲ್ಲಿ ಯಾಕೆ ಬಂದಿದ್ರು? ನಿಮ್ಗೆ ಏನಾಗಿತ್ತು?
ಅದು ಪೆಟ್ಟಾಗಿತ್ತು ಸರ್, ಅದು ಮರದಿಂದ ಬಿದ್ದು ಪೆಟ್ಟಾಗಿತ್ತು.
ಹಾಂ.
ಎಷ್ಟು ಸಮಯದ ಹಿಂದೆ?
ಲೈನ್ ಕಡೆ ಹೋದ್ ಬುಧವಾರ ಸರ್, ಅದು ಅಂದ್ರೆ ಹೋದ ಬುಧವಾರ.
ಬುಧವಾರ ಬಿದ್ದಿದೆ.
ಹಾಂ, ಆವಾಗ ಬಂದಿದ್ರು ಅವರು, ಮತ್ತೆ ಹೋಗ್ಲಿಲ್ಲ, ಇಲ್ಲೇ ಇದ್ರು. ಮೊನ್ನೆ ಸರ್ ಅದು ನಾನಿಲ್ಲೇ ಲೈನ್ ಕಡಿಲಿಕ್ಕೆಲ್ಲ ಹೋಗ್ತಿದ್ದೆ ಲೋಕಲ್.
ನೀವೇನು ಕೆಲಸ ಮಾಡಿದ್ರಿ?
ನಿಮ್ಮ ಚಿಕ್ಕಪ್ಪನವರು ಸಹ ಬಂದಿರಲ್ಲ?
ನೀವು ಅಲ್ಲಿ ಮನೆಗೆ ಹೋಗ್ತಾ ಇರ್ಲಿಲ್ವಾ?
ಇಲ್ಲ ಸರ್, ಅಂದ್ರೆ ನಾನು ಹೋಗ್ತಿದ್ದೆ ಅಪರೂಪಕ್ಕೆ ಒಂದ್ಸತಿ ಸರ್, ಇಲ್ಲೇ ಜಾಸ್ತಿ ಇರ್ತಿದ್ದೆ.
ಅಕ್ಕಪಕ್ಕದ ಮನೆಯವರೆಲ್ಲ ಇರಲಿಲ್ಲ ಅವತ್ತು, ಎಲ್ಲಿ ಹೋಗಿದ್ರು?
ಇಲ್ಲ ಸರ್, ಅವರು ಎಲ್ಲ ಕೆಲ್ಸಕ್ಕೆ ಬರ್ತಾರೆ, ಅಂದ್ರೆ ಜಾಸ್ತಿ ಯಾರು ಇರುವುದಿಲ್ಲ ಅಲ್ಲಿ ಬೆಳಿಗ್ಗೆ ಹೊತ್ತು, ಅಂದ್ರೆ ಎಲ್ಲರೂ ಕೆಲ್ಸಕ್ಕೆ ಬರ್ತಾರೆ, ಹಂಗಾಗಿ ಯಾರು ಇರ್ಲಿಲ್ಲ.
ಹ್ಮ್. ಹ್ಮ್.
ಈಗ ಸೋಮವಾರ ಎನ್ಕೌಂಟರ್ ಆದ ನಂತರ ಇಲ್ಲಿಗೆ NF ಅವರು ಬಂದಿದ್ದಾರಾ ನಿಮ್ಮ ಮನೆಗೆಲ್ಲ ಇಲ್ಲಿಗೆ?
ಇಲ್ಲಿಗೆ ಬರ್ಲಿಲ್ಲ ಸರ್, ಅಲ್ಲಿ ಹೋಗಿದಾರೆ ಅಂತ ಗೊತ್ತಿಲ್ಲ ಸರ್.
ಅಲ್ಲ, ಇಲ್ಲಿ ಎನ್ಕ್ವೈರಿ ಮಾಡಲಿಕ್ಕೆ, ಮಾತಾಡಲಿಕ್ಕೆ, ಹೇಳಲಿಕ್ಕೆ ಬಂದಿದ್ದಾರೆ?
ಇಲ್ಲಿ ಬರ್ಲಿಲ್ಲ ಸರ್.
ಇಲ್ಲ, ಇವತ್ತೇ ಬಂದದ್ದು ಹಾಗಾದರೆ.
ಹಾ ಹೌದು.
ಏನು ಸೀದಾ ಒಳಗೆ ಬಂದು ನುಗ್ಗಿದ್ರಾ ಅಥವಾ ಬೈದ್ರಾ, ಹೇಗೆ, ಯಾವ ಥರ ಇತ್ತು ಬಿಹೇವಿಯರ್ ಹೇಗಿತ್ತು?
ಇಲ್ಲ ಸರ್, ಬಂದು ಬನ್ನಿ ಕರ್ಕೊಂಡು ನಿಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗ್ತೇವೆ ಅಂತ ಕರ್ಕೊಂಡು ಹೋಗಿದ್ರು.
ಎಲ್ಲಿಂದ ಹೇಳಿ ಕರ್ಕೊಂಡು ಹೋದ್ರು?
ಎಲ್ಲಿಗಂತ ಹೇಳಲಿಲ್ಲ ಸರ್, ಬನ್ನಿ ರೆಡಿಯಾಗಿ ಬನ್ನಿ ನಮ್ಮ ಜೊತೆ ಅಂತ ಹೇಳಿ.
ಯಾರು, NFನವರ ಅಥವಾ ಪೊಲೀಸರ?
ಪೊಲೀಸ್ ಅವರು. ಹಾ ಆಗಿರ್ಬೇಕಂತ.
ಹೆಬ್ರಿ ಪೊಲೀಸರ?
ಅಂದ್ರೆ ಯೂನಿಫಾರ್ಮ್ ಇತ್ತಾ ಅಥವಾ ಯೂನಿಫಾರ್ಮ್?
ಹಾ ಯೂನಿಫಾರ್ಮ್ ಇತ್ತು.
ನೀವು ಕೇಳಲಿಲ್ಲ ಎಲ್ಲಿಗೆ ಅಂತೆಲ್ಲ?
ಓ ಕೇಳಲಿಲ್ಲ ಸರ್, ಅವರು ಸಡನ್ಲಿ ಬಂದು ಕರ್ಕೊಂಡು ಹೋದ್ರು, ಹಂಗಾಗಿ ಗೊತ್ತಾಗಿಲ್ಲ ನಮಗೆ.
ಹ್ಮ್. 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 ಈಗ ಬಿಡಬೇಕು ಅಂತ ಒತ್ತಾಯ ಮಾಡಿ.
ಹಾ ಬಿಡ್ಬೇಕು ಸರ್, ಅವ್ರು ಎಂತ ಮತ್ತೆ ಪ್ರಾಬ್ಲಮ್ ಎಂತ, ನಮ್ದು ಅಪ್ಪಂದು ಎಂತ ಕೂಡ ತಪ್ಪಿಲ್ಲಲ್ಲ ಸರ್.
ಹ್ಮ್.
ಸಡನ್ಲಿ ಬಂದು ಕರ್ಕೊಂಡು ಹೋದ್ರೆ ನಮಗೂ ಸರ್ ಭಯ ಆಗ್ತದೆ, ಹಂಗಾಗಿ ಬಿಡ್ಬೇಕಂತ ನಾವು.
ದಿನಸಿ ಎಲ್ಲ ರೆಡಿ ಮಾಡಿ ಇಡಿ, ನಾನು ತಗೊಂಡು ಹೋಗ್ತೇನೆ ಅಂತೆಲ್ಲ ಹೇಳಿದ್ರು. ಹಾಗಾಗಿ ಅವ್ರು ತಗೊಂಡು ಹೋಗ್ಲಿಕ್ಕೆ ಬಂದದ್ದು ಅಂತೆಲ್ಲ, ಹೌದಾ ಅದು?
ಇಲ್ಲ, ನಮ್ಮ ಮನೆಗೆ ಏನಿಲ್ಲ, ಬರಲಿಲ್ಲ.
ಹಾ. ಹಾ, ಇವರಿಗೆ ಬಂದಿದ್ದಾರೆ ಹಿಂದೆ ನಕ್ಸಲ್ಸ್?
ಹಿಂದೆ ಒಂದು ಎರಡು ಸರಿ ಬಂದಿದ್ದಾರೆ.
ಹಾ, ಏನ್ ಮಾಡಿದ್ದಾರೆ ಬಂದು?
ಬಂದು ಒಂದು ಸರಿ ವಿಮೋಚನ ರಂಗ ಅಂತ ಹೇಳಿ ಬಂದಿದ್ದರು.
ಹಾ.
ಅದಕ್ಕೆ ಸೇರ್ಲಿಕ್ಕೆ ಅಂತ ಹೇಳಿದ್ರು. ನಮಗೇನು ನನ್ನ ಮಕ್ಕಳು ಸಣ್ಣವು, ಆಗೋದಿಲ್ಲ ನನಗೆ ಅಂತ ಹೇಳಿದ್ದೆ.
ಹ್ಮ್. ಹ್ಮ್.
ಅದ ನಂತರ ಮತ್ತೆ ಎಲ್ಲ ನಾವು ಸೇರುದಿಲ್ಲ ಅಂತ ಹೇಳಿ ಮತ್ತೆ ಬರಲಿಲ್ಲ.
ಯಾವಾಗದು?
ಅದು ಒಂದು 15 ವರ್ಷದ ಹಿಂದೆ.
ಇತ್ತೀಚೆಗಿಲ್ಲ.
ಮೊನ್ನೆ ಘಟನೆ ಆದಾಗ ಕೆಲವರು ಹೇಳ್ತಾ ಇದ್ರು, ನಿಮ್ಮನೆಗೆ ಅವರು ಮುಂಚೆನೆ ಬಂದು ದಿನಸಿ ತೆಗ್ದಿಡಿ ಅಂತೇಳಿ ಹೇಳಿದ್ರು.
ಅಜಿತ್.
ಇಲ್ಲ,
ಹಾಗೆ ಅದು ಸತ್ಯವಾ ಸುಳ್ಳ ಅಂತೇಳಿ ಅಷ್ಟೇ.
ಇದು ಸುಳ್ಳೇ, ಅದು
ಅದು ಸುಮ್ಮನೆ ಊಹಾಪೋಹವ.
ಹ್ಮ್.
ಸುಳ್ಳು ಹೇಳಿದ್ದು.
ಹ್ಮ್. ಸತ್ಯ ಅಲ್ಲ ಅವರು.
ಮನೆ ಯಾವತ್ತು ಖಾಲಿ ಮಾಡಿಸಿದ್ದು ನಿಮ್ಮ?
ನಿಮ್ಮನ್ನ ಪೊಲೀಸ್ ಅವರು ಖಾಲಿ ಖಾಲಿ ಮಾಡಿದ್ರ ಮನೆ ಅಥವಾ ನೀವೇ ಅವರ ಮಗನಿಗೆ ಹುಷಾರಿಲ್ಲ ಅಂತ ಬಂದಿದ್ದು?
ಹುಷಾರಿಲ್ಲ ಅಂತ ಬಂದಿದ್ದು ನಾನು, ಪೊಲೀಸರು ಖಾಲಿ ಮಾಡಿದ್ದಲ್ಲ ನಾನು.
ಹ್ಮ್. ಅಕ್ಕಪಕ್ಕದ ಮನೆ ಎರಡು.
ಅದು ಗೊತ್ತಿಲ್ಲ, ಇನ್ನು ಹೋಗಿ ನೋಡ್ಬೇಕಷ್ಟೇ.
ಹ್ಮ್.
ಅಲ್ಲಿ ಸಹ ಯಾರು ಇಲ್ಲ, ಅವರು ಇಲ್ಲಿ ಹೋಗಿದ್ದಾರೆ.
ಇದ್ದಾರೆ ಇಲ್ಲ ಗೊತ್ತಿಲ್ಲ ನನಗೆ, ಕೇಳಬೇಕಷ್ಟೇ. ನನಗೆ ಗೊತ್ತಿಲ್ಲ, ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ನನ್ನ ಕೈ ಮಗನಿಗೆ ಕೈ ಪೆಟ್ಟಾಗಿದೆ, ಆದ್ದರಿಂದ ಇಲ್ಲೇ ಇದ್ದೆ ನಾನು.
ಹ್ಮ್. ಹ್ಮ್. ಅಲ್ಲಿ ಏನಾಯ್ತಂತೆ?
ಅಲ್ಲಿ ಏನಾಯ್ತು ಅಂತ ನಂಗೆ ಕರೆಕ್ಟ್ ಗೊತ್ತಿಲ್ಲ.
ಹ್ಮ್.
ಆದರೆ ಟಿವಿಯಲ್ಲೆಲ್ಲ ಸ್ವಲ್ಪ ನೋಡ್ದಾಗ ಆಯಿತು, ಕರೆಕ್ಟಾಗಿ ಗೊತ್ತಾಗಲಿಲ್ಲ. ನಾನಿನ್ನು ಹೋಗ್ಬೇಕಷ್ಟೇ, ನೋಡಬೇಕಷ್ಟೇ.
ಹ್ಮ್. ಹ್ಮ್. ನೀವೆಲ್ಲಿ ಹೋಗಿದ್ರಿ ಅವತ್ತು?
ನಾನು ಇಲ್ಲಿ ಮನೆಯಲ್ಲಿ ಇದು ಆ ಮಗನಿಗೆ ಪೆಟ್ಟಾಗುವಾಗ ನಾನು ಇಲ್ಲಿ ಕಬ್ಬಿನಲ್ಲಿ ಬಂದಿದ್ದೆ.
ಹ್ಮ್. ಹ್ಮ್.
ಮಗನಿಗೆ ಎನ್ನಾಳೆ ಹತ್ರ ಪೆಟ್ಟಾಗಿದೆ.
ಹ್ಮ್.
ಫೋನ್ ಮಾಡಿ ಹೇಳಿದ್ರು. ಮತ್ತೆ ಅಲ್ಲಿ ಮಗಳ ಮನೆ ಬಂದೆ.
ಏನ್ ಹೇಳಿದ್ರು ಆಮೇಲೆ ಪೊಲೀಸರು? ಏನಾಯ್ತು ಅಂತ ಹೇಳಿದ್ರು?
ಏನು ಕೇಳಲಿಲ್ಲ, ನಿಮಗೆ ಏನಾಯ್ತು ಅಂತ ಕೇಳಿದಷ್ಟೇ.
ಹ್ಮ್.
ಏನಾಯ್ತು ಗೊತ್ತಿಲ್ಲ ಸರ್, ಈಗ ಹೀಗೆ ಹೀಗೆ ಹೇಳಿದ್ದು ನಾವು.
ಹ್ಮ್. ಇವತ್ತು ಯಾಕೆ ಬಂದ್ರಿ ಇಲ್ಲಿ?
ಇಲ್ಲ, ನಿಮಗೆ ಏನಾಯ್ತು ಅಂತ ಕೇಳಲಿಕ್ಕೆ ಬಂದಿದ್ದು ಇಲ್ಲಿಗೆ.
ಹಾ.
ಕರ್ಕೊಂಡು ಬಂದು ನಿಮ್ಗೆ ಏನಾಗಿದೆ ಅಂತ ಕೇಳಿದ್ರು ಅಷ್ಟೇ.
ಹಾ.
ಅಲ್ಲ, ಬೆಳಿಗ್ಗೆ ಕರ್ಕೊಂಬಂದು ಎಂತ ಮಾಡಿದ್ರು, ಎಂತ ಕೇಳಿದ್ರು, ಏನು ಪ್ರಶ್ನೆ ಮಾಡಿದ್ರು?
ಇಂಚಿ ಬಲೆ.
ಬೆಳಿಗ್ಗೆ ಅದೇ ಅಷ್ಟು ಇಷ್ಟೇ ಹೇಳಿದ್ದಷ್ಟೇ ನಾವು, ಮತ್ತೆ ಏನು ಹೇಳಲಿಲ್ಲ.
ಹ್ಮ್ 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 ಹ್ಮ್.
ಅಲ್ಲ, ನಿಮಗೆ ಮಗನಿಗೆ ಎಷ್ಟು ದಿವಸದ ಹಿಂದೆ ಪೆಟ್ಟಾಗಿತ್ತು?
ಈಗ ಯಾವಾಗ ನೀವು?
ಒಂದು 15 ದಿವಸ ಆಯ್ತು ಈಗ.
ಏನಾಗಿದೆ, ಹೇಗೆ ಪೆಟ್ಟಾಗಿದೆ?
ಅದು ಕರೆಂಟ್ ಲೈನ್ ಕಂಬದಿಂದ ಬಿದ್ದು, ಕಂಬ ಕರೆಂಟ್ ಲೈನ್.
ತುಂಪೋಡು.